ಬೆಳ್ಳಂಬೆಳಿಗ್ಗೆ ವಿರಾಜಪೇಟೆ ನಗರ ರೌಂಡ್ಸ್ ಹಾಕಿದ ಶಾಸಕ ಪೊನ್ನಣ್ಣ. ವಿರಾಜಪೇಟೆ ನಗರದ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಿ ಎಂದ ಶಾಸಕ ಪೊನ್ನಣ್ಣ. ಬೆಳಿಗ್ಗೆ 7 ಗಂಟೆಗೆ ನಗರಕ್ಕೆ ಆಗಮಿಸಿದ ಶಾಸಕ ಪೊನ್ನಣ್ಣ ಪೌರಕಾರ್ಮಿಕರೊಂದಿಗೆ ಸ್ವಚ್ಛತಾ ಕೆಲಸದಲ್ಲಿ ಭಾಗಿ. ವಿರಾಜಪೇಟೆ ಪುರಸಭೆ ವತಿಯಿಂದ ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಸ್ವಚ್ಛ ಭಾರತ್ ಕಾರ್ಯಕ್ರಮ. ಪುರಸಭಾ ಅಧ್ಯಕ್ಷೆ ಮನೆಯಪಂಡ ದೇಚಮ್ಮ ಕಾಳಪ್ಪನವರಿಂದ ಕಾರ್ಯಕ್ರಮ ಆಯೋಜನೆ. ಸಾಥ್ ನೀಡಿದ ಪುರಸಭಾ ಸದಸ್ಯರು, ಸಿಬ್ಬಂದಿಗಳು ಹಾಗೂ ಪೌರಕಾರ್ಮಿಕರು. ನಗರದ ಖಾಸಗಿ ಬಸ್ ನಿಲ್ದಾಣದ ಸುತ್ತಮುತ್ತಲಿನಲ್ಲಿ ತುಂಬಿದ ಕಸವನ್ನು, ಗಿಡಗಂಟೆಗಳನ್ನು ತೆರವುಗೊಳಿಸಿದ ಅಧ್ಯಕ್ಷರು, ಪೌರಕಾರ್ಮಿಕರು.
ನಮ್ಮದೇ ಅವರು ಸೇರಲೇ ಇಲ್ಲ. ಅವ್ರಿಗೆ 12 ಇಯರ್ಸ್ಗೆ ನಾವು ಲೀಸ್ ಮಾಡಿ ಕೊಟ್ಟಿದ್ದೀವಿ. 1 ಇಯರ್, 12 ಇಯರ್ಸ್ಗೆ?
12 years.
12 ಇಯರ್ಸ್ಗೆ ಲೀಸ್ ಮಾಡಿ, ಬಟ್ ಅವ್ರಿಗೆ ಯಾವುದೇ ನಾವು ಫೆಸಿಲಿಟೀಸ್ ಕೊಡಲಿಲ್ಲ. ಇವ್ರದ್ದು ಟರ್ಮ್ ಆಗಲಿಕ್ಕೆ ಬಂತು. ಈಗ ಅವ್ರು ಹೇಳ್ತಾರೆ, ನಮಗೆ ರಿನ್ಯೂವಲ್ ಮಾಡಿಕೊಡಿ. ಅಲ್ಲಿಂದ ರೆಂಟ್ ಕೂಡ ಕೊಟ್ಟಿದ್ದೀವಿ. ಇವ್ರಿಗೆ ನಾವು ಫೆಸಿಲಿಟಿನೇ ಕೊಡಲಿಲ್ಲ ಎಲ್ಲ. ಮತ್ತೆ ಮಾಡಿ.
ರೀಟೆಂಡರ್ ಮಾಡಿ.
ಹಾಗೆನೇ ಮಾಡಬೇಕು. ಏನು ಓಪನೇ ಮಾಡಲಿಲ್ಲ. ಟೋಟಲಿ ಮಳೆಗಾಲದಲ್ಲಿ ಎಲ್ಲ ನೀರಲ್ಲಿ ಈ ಕಡೆನೇ ಬರುತ್ತೆ. ಇವತ್ತು ಬೆಳಿಗ್ಗೆ ಈ ಕಾರ್ಯಕ್ರಮವನ್ನು ಆಯೋಜಿಸುವ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಪೌರ ಕಾರ್ಮಿಕರು ಯಾವ ರೀತಿ ನಾವೆಲ್ಲ ಏಳಲಿಕ್ಕೆ ಮುಂಚೆ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನೋಡುವಂತಹ ಒಂದು ಉದ್ದೇಶ, ಸದಸ್ಯರಿಗೆಲ್ಲರಿಗೂ ತಿಳಿಲಿ ಅಂತ ಹೇಳುವಂಥ ಉದ್ದೇಶ, ಹಾಗೂ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಇರುವಂತಹ ಈ ಬಸ್ ಸ್ಟ್ಯಾಂಡ್ ಏನಿದೆ ಇದರ ವೀಕ್ಷಣೆಯನ್ನು ಶಾಸಕರು ನೋಡಬೇಕು ಹಾಗೂ ನಾವೆಲ್ಲ ಪುರಸಭೆಯ ಸದಸ್ಯರು ನೋಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಹಾಗೆ ಈಗಾಗಲೇ ಶಾಸಕರು ನಮ್ಮೊಂದಿಗಿದ್ದಾರೆ. ದಯವಿಟ್ಟು ಶಾಸಕರೇ, ನಿಮ್ಮಲ್ಲಿ ನಮ್ಮೆಲ್ಲರ ಕಳಕಳಿಯ ಮನವಿ ಅಂತ ಹೇಳಿದ್ರೆ, ನಮ್ಮ ಈ ಪುರಸಭೆಯನ್ನು ಈಗಾಗಲೇ ನಾವು ಅಪ್ಗ್ರೇಡ್ ಮಾಡಲಿಕ್ಕೆ ನಾವೆಲ್ಲರೂ ನಿಮ್ಮೊಂದಿಗೆ ಸಹಕರಿಸಲಿಕ್ಕೆ ನಾವೆಲ್ಲ ನಿಮ್ಮೊಂದಿಗೆ ಇದ್ದೀವಿ. ನಮಗೆ ಆದಷ್ಟು ಈ ಮಾರ್ಕೆಟ್ಗೆ ವ್ಯವಸ್ಥೆಯನ್ನು ಉನ್ನತೀಕರಣ ಮಾಡಲಿಕ್ಕೆ ಸ್ವಲ್ಪ ಗ್ರ್ಯಾಂಟ್ಸ್ಗಳನ್ನು ರಿಲೀಸ್ ಮಾಡಿ, ಹಾಗೂ ನಮ್ಮ ಇಲ್ಲಿನ ವ್ಯಾಪಾರಸ್ಥರು ಏನಿದ್ದಾರೆ ಅವರು ವ್ಯಾಪಾರ ಮಾಡುವಂತಹ ಜಾಗವನ್ನು ಸ್ವಲ್ಪ ಶುಚಿ ಮಾಡಿಕೊಡಲಿಕ್ಕೆ ನಿಮ್ಮಿಂದ ಸಹಕಾರ ಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ದಯವಿಟ್ಟು ನಮ್ಮ ಸ್ವಚ್ಛ
ಸ್ವಚ್ಛತೆ ಬಗ್ಗೆ ಒಂಚೂರು ಹೇಳಿ ಮೇಡಮ್. ಸ್ವಚ್ಛತೆ ಬಗ್ಗೆ ಒಂದು ಇಂಪಾರ್ಟೆನ್ಸ್ ಕೊಟ್ಟಿದ್ರಿ ತಾವು. ಈಗ ತಾನೇ ಅಧ್ಯಕ್ಷರಾಗಿ ಜವಾಬ್ದಾರಿ ತಗೊಂಡಿದ್ರಿ. ಪ್ರಮುಖವಾಗಿ ಶಾಸಕರ ಆ ಆಲೋಚನೆ ಕೂಡ ಅದೇ ಇತ್ತು, ಸ್ವಚ್ಛ ಆಗಬೇಕು, ಆ ನಿಟ್ಟಿನಲ್ಲಿ ನಾವು ಏನೋ ಒಂದು ಸಾಧನೆ ಮಾಡಬೇಕು ಅಂತೇಳಿ. ಆ ನಿಟ್ಟಿನಲ್ಲಿ ಪ್ರಯತ್ನ ನೀವು ಪುರಸಭೆಗೆ ಅಧ್ಯಕ್ಷ ಆದ ನಂತರ ಜನವಲಯದಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ ಆಗ್ತದೆ. ಈ ಸ್ವಚ್ಛತೆ ಬಗ್ಗೆ ಮುಂದಿನ ದಿನಗಳಲ್ಲಿ ಮತ್ತು ಆರಂಭದ ದಿನಗಳಲ್ಲಿ ಏನೇನು ಆಗ್ತಾ ಇದೆ?
ಹೌದು, ಈಗಾಗಲೇ ನಾವು ಪುರಸಭೆಯಲ್ಲಿ ನಮ್ಮ ಕಾರ್ಮಿಕರು ಯಾರಿದ್ದಾರೆ ಭಾಳ ಹುಮ್ಮಸ್ಸಿನಿಂದ ನಮ್ಮೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ. ಭಾಳಷ್ಟು ನಾವು ಲೆಗಸಿ ವೇಸ್ಟ್ ಇರ್ಬೋದು, ನಮ್ಮ ಲ್ಯಾಂಡ್ ಫಿಲ್ ಏರಿಯಾದಲ್ಲಿ ಇರ್ಬೋದು, ಅಥವಾ ನಮ್ಮ ಪಟ್ಟಣಾದ್ಯಂತ ಸ್ವಚ್ಛತೆಗೆ ಆದ್ಯತೆಯನ್ನು ನೀಡ್ತಾ ಇದ್ದೀವಿ. ಈಗ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕಿಂತ ಕೆಲವು ದಿನಗಳಾದಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡೋದು ಒಳ್ಳೆಯದು ಅಂತ ಹೇಳೋದು ನನ್ನ ಅಭಿಪ್ರಾಯ. Thank you.
ಪುರಸಭೆಯ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರ ಆಯ್ಕೆಯ ನಂತರ ಕಳೆದ 3 ದಿವಸಗಳಿಂದ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಕೂಡ ಸೇರಿ, ಅಧಿಕಾರಿ ವರ್ಗದವರು ಕೂಡ ಸೇರಿಕೊಂಡು ಇವತ್ತು ವಿರಾಜಪೇಟೆ ಪುರಸಭೆಯನ್ನು ಸ್ವಚ್ಛಗೊಳಿಸಬೇಕು ಅನ್ನುವಂಥ ಒಂದು ಅಭಿಯಾನಕ್ಕೆ ಕೈ ಹಾಕಿದ್ದಾರೆ. ಅವರಿಗೆ ವಿರಾಜಪೇಟೆ ನಗರದ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಭಾಳ ಉತ್ತಮವಾದಂಥ ಒಂದು ಕಾರ್ಯಕ್ರಮ ಇದು. ನಗರ ಪ್ರದೇಶ ಆಗಿರೋದ್ರಿಂದ ದಟ್ಟವಾದಂಥ ಜನಸಂಖ್ಯೆ ಇದೆ. ಹೆಚ್ಚು ನಾವು ಘನತ್ಯಾಜ್ಯವನ್ನು ನಿರ್ಮಾಣ ಮಾಡ್ತಾಯಿದ್ದೀವಿ. ಆದರೆ ಈ ಘನತ್ಯಾಜ್ಯ ಎಲ್ಲೋಗ್ತದೆ ಅಂತ ಕೂಡ ಯಾರೂ ಕೂಡ ಆಲೋಚನೆ ಮಾಡ್ತಾಯಿಲ್ಲ. ಇವತ್ತು ಬರೀ ಮಾರ್ಕೆಟ್ ಭಾಗದಲ್ಲಿ ನಾವು ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾಗ ಎಷ್ಟು ತ್ಯಾಜ್ಯವನ್ನು ಜನ ಬಿಸಾಕಿದ್ದಾರೆ ಅಂತ ಹೇಳೋದು ನೋಡಿದಾಗ ಭಾಳ ಒಂದು ರೀತಿಯಾಗಿ ಗಂಭೀರವಾದಂಥ ಪರಿಸ್ಥಿತಿ ಇದೆ. ಆದರೆ ಇದನ್ನೆಲ್ಲ ಸ್ವಚ್ಛಗೊಳಿಸಬೇಕು, ಸ್ವಚ್ಛವಾದಂಥ ನಗರವನ್ನು ನಾವು ಜನರಿಗೆ ಕೊಡಬೇಕು ಅಂತ ಹೇಳುವಂಥ ಉದ್ದೇಶ ಏನಿದೆ ಅದು ಭಾಳ ಶ್ಲಾಘನೀಯ. ಈ ಒಂದು ಆಂದೋಲನಕ್ಕೇನು ಪುರಸಭೆಯ ಎಲ್ಲ ಅಧಿಕಾರಿ ವರ್ಗ ಮತ್ತು ಸದಸ್ಯರು, ಇಲ್ಲಿಯ ಪೌರ ಕಾರ್ಮಿಕರು ಎಲ್ಲ ಕೈ ಜೋಡಿಸಿ ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ಯಶಸ್ಸು ಸಿಕ್ಕಲಿ ಅಂತ ಕೋರ್ತಾ ಇದ್ದೀನಿ. ನಾನು ಘನತ್ಯಾಜ್ಯ ನಿವಾರಣೆಗೆ ಭಾಳ ಹೆಚ್ಚು ಒತ್ತನ್ನು ಈಗಾಗಲೇ ಕೊಡುವಂಥ ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ಇದು ಯಶಸ್ಸಾಗಲೇಬೇಕು. ಇದು ಯಶಸ್ಸಾಗಬೇಕಾದ್ರೆ ಬರೀ ಸ್ವಚ್ಛತಾ ಒಂದು ದಿವಸದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, 2 ದಿವಸದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ನಿರಂತರವಾಗಿ ನಡಿಬೇಕಾಗಿರುವಂಥ ಒಂದು ಕಾರ್ಯಕ್ರಮ. ಆ ರೀತಿಯಾಗಿ ಪುರಸಭೆಯವರು ಕೆಲಸ ಮಾಡಲಿ. ಅದರ ಜೊತೆಗೆ ನಾಗರಿಕರು ಹೆಚ್ಚು ಜವಾಬ್ದಾರಿಯಿಂದ ಅವ್ರ ಜೊತೆ ಕೈ ಜೋಡಿಸ್ಬೇಕಾಗುತ್ತೆ. ಇವತ್ತು ಸ್ವಚ್ಛತೆಯನ್ನು ಮಾಡಿ ಆ ಕಡೆ ಹೋದಾಗ ಮತ್ತೆ ಇವ್ರು ಕಚಡ ಬಿಸಾಕಿದ್ರೆ ಅದನ್ನು ಸ್ವಚ್ಛತೆ ಮಾಡ್ಕೊಂಡಿರೋದಕ್ಕೆ ಪೌರ ಕಾರ್ಮಿಕರು ಇರೋದಲ್ಲ. ಅದರಿಂದ ಅವರು ಕೂಡ ಜವಾಬ್ದಾರಿಯುತವಾಗಿ ತ್ಯಾಜ್ಯವನ್ನು, ಘನತ್ಯಾಜ್ಯವನ್ನು ಎಲ್ಲೆಲ್ಲಿ ಡಸ್ಟ್ಬಿನ್ಗಳಲ್ಲಿ ಬಿಸಾಕಬೇಕು ಅದನ್ನು ಮಾಡಬೇಕು. ಮನೆಗಳಲ್ಲಿ ತಮ್ಮ ಮನೆಯಲ್ಲೇ ಸೆಗ್ರಿಗೇಷನ್ನ ಮಾಡಬೇಕು. Dry waste, wet waste, kitchen waste ಮತ್ತು ಮೆಡಿಕಲ್ ವೇಸ್ಟು ಈ ರೀತಿಯಾಗಿ ಬೇರೆ ಬೇರೆ ಮಾಡಿ ಅವರಿಗೆ ಕೊಟ್ಟರೆ ಪೌರಕಾರ್ಮಿಕರಿಗೆ ಅವರು ಕೂಡ ಸುಲಭ ಆಗುತ್ತೆ ಅವ್ರ ಕೆಲಸ. ಭಾಳ ಹೆಚ್ಚು ಒತ್ತಡದಲ್ಲಿ ಬೆಳಗ್ಗೆ ಮುಂಜಾನೆಯಿಂದ ಅವರು ಅವ್ರ ಕೆಲಸಗಳನ್ನು ಮಾಡ್ತಾರೆ. ಅವ್ರ ಜೊತೆ ಕೈ ಜೋಡಿಸ್ಬೇಕು ನಾವು. ಆ ರೀತಿಯಾದಂಥ ಕೆಲಸವನ್ನು ಇಲ್ಲಿಯ ನಾಗರಿಕರು ಮಾಡಬೇಕು ಅಂತ ನಿಮ್ಮ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಘನತ್ಯಾಜ್ಯ ನಿವಾರಣೆ ಮಾಡೋದ್ರಲ್ಲಿ ನಾವು ವಿಫಲರಾದರೆ ನಮ್ಮ ಪರಿಸರವನ್ನು ಮತ್ತು ಈ ಸುಂದರವಾದಂಥ ನಾಡನ್ನು ಏನು ನಮ್ಮ ಪೂರ್ವಜರು ನಮಗೆ ಕೊಟ್ಟಿದ್ದಾರೆ ಅದನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಇದನ್ನು ಉಳಿಸೋದೇ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ಕೆಲಸವನ್ನು ನಾವೆಲ್ಲ ಕೈ ಜೋಡಿಸಿ ಮಾಡೋಣ. ಮತ್ತೊಮ್ಮೆ ಪುರಸಭೆಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಎಲ್ಲ ಇಲ್ಲಿ ಸೇರಿರುವಂಥ ಸದಸ್ಯರಿಗೆ ನಾನು ಜನರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.